ಎಲ್ಲೆಡೆ ಶರನ್ನವರಾತ್ರಿ ಸಂಭ್ರಮ ಹಿನ್ನೆಲೆ ಶ್ರೀರಂಗಪಟ್ಟಣದಲ್ಲಿ ಗಮನ ಸೆಳೀತಾ ಇದೆ ದಂಪತಿಯ ಈ ದಸರಾ ಗೊಂಬೆ ಪ್ರದರ್ಶನದ ಮನೆ. ಇವರ ಮನೆಯಲ್ಲಿ ಕಳೆದ ಮೂವತ್ತು ವರ್ಷಗಳಿಂದ ನಡೆದು ಬರ್ತಾ ಇದೆ ಸಾಂಪ್ರದಾಯಿಕ ದಸರಾ ಗೊಂಬೆ ಕೂರಿಸುವ ಸಂಪ್ರದಾಯ. ಇವರ ಬೊಂಬೆ ಮನೆಯಲ್ಲಿರುವ ಗೊಂಬೆಗಳ ಸಂಗ್ರಹಕ್ಕೆ ನೋಡುವ ಬರುವ ಜನರು ಫುಲ್ ಫಿದಾ. ಶ್ರೀರಂಗಪಟ್ಟಣದ ಅರ್ಚಕ ಕೃಷ್ಣ ಶರ್ಮಾ ಮತ್ತು ಮಂಗಳ ದಂಪತಿಯ ಮನೆಯಲ್ಲಿ ಅಂದದ ಬೊಂಬೆ ಪ್ರದರ್ಶನ. ಇವರ ಮನೆಯಲ್ಲಿದೆ ಮೂರು ಸಾವಿರಕ್ಕೂ ಹೆಚ್ಚು ಬೊಂಬೆಗಳ ಸಂಗ್ರಹ. ದೇಶದ ವಿವಿಧೆಡೆಯಿಂದ ಈ ಗೊಂಬೆಗಳನ್ನ ಖರೀದಿಸಿ ತಂದು ಗೊಂಬೆ ಕೂರಿಸಿರುವ ದಂಪತಿ. ಚಿಕ್ಕ ಗೊಂಬೆಯಿಂದ ಹಿಡಿದು ದೊಡ್ಡ ಗೊಂಬೆಯವರೆಗೆ ಇವರ ಬಳಿ ಇದೆ ಗೊಂಬೆಗಳ ಸಂಗ್ರಹ. ಇವರು ಈ ಕೂರಿಸಿರುವಂತಹ ಬೊಂಬೆ ಮನೆಗೆ ಪ್ರತಿದಿನ ಗೊಂಬೆ ನೋಡಲು ನೂರಾರು ಜನ ಭೇಟಿಯನ್ನ ಕೊಡುತ್ತಾರೆ. ವಿಷ್ಣುವಿನ ದಶಾವತಾರ, ದಸರಾ ರಾಜ ದರ್ಬಾರ್, ಲಕ್ಷ್ಮೀನಾರಾಯಣ, ಶ್ರೀನಿವಾಸ ಪದ್ಮಾವತಿ, ಕುಸ್ತಿ ಅಖಾಡ ಚಿತ್ರಣ, ಮೊಬೈಲ್ ಸೇರಿದಂತೆ ಹಲವು ತರಹದ ಪ್ರತಿಕೃತಿಗಳು ಇಂದಿಗೂ ಜೀವಂತವಿರಿಸಿರುವ ಈ ಸಾಂಪ್ರದಾಯಿಕ ಗೊಂಬೆ ಪ್ರದರ್ಶನಕ್ಕೆ ಜನರ ಮೆಚ್ಚುಗೆ ವ್ಯಕ್ತವಾಗಿದೆ.